ಸರ್ ಹೇಳಿ ಸರ್, ಸಿನಿಮಾ ಕೂಡ ಪ್ರೀಮಿಯರ್ ಶೋ ಇತ್ತು, ತಮ್ಗೆ ಹೇಗೆ ಅನಿಸ್ತಂತ?
ಇವತ್ತು ಸಿನಿಮಾ ನಮ್ಮ ಪತ್ರಕರ್ತ ಮಿತ್ರರಿಗೆ, ಸ್ನೇಹಿತರಿಗೆ, ಹಿರಿಯರಿಗೆ ಅವರಿಗೆ ಸಿನಿಮಾ ತೋರ್ಸೋಣ. ಯಾಕಂದ್ರೆ ನಾಳೆ ಸಿನಿಮಾ ರಿಲೀಸ್ ಇರೋದ್ರಿಂದ ಜನಕ್ಕೆ ಒಂದು ಸಿನಿಮಾ ಬರ್ತಾ ಇದೆ ಅಥವಾ ಒಳ್ಳೆ ಸಿನಿಮಾ ತಕ್ಷಣ ಥಿಯೇಟರ್ಗೆ ಬರ್ಬೇಕು ಅನ್ನೋ ಸುದ್ದಿಗಳು ನಮ್ಮ ಮೀಡಿಯಾಯಿಂದಾನೇ ಆಗೋದ್ರಿಂದ ಇವತ್ತೊಂದು ಶೋ ಮಾಡಿದ್ವಿ. ಪ್ರತಿಕ್ರಿಯೆಗಳು ತುಂಬಾ ಚೆನ್ನಾಗಿದೆ, ಚೆನ್ನಾಗ್ ಮಾಡಿದೀರಾ ಅಂತ ಅಂತ ಇದ್ದಾರೆ. ಸೊ ನಾನು ಎಲ್ಲರಿಗೂ ಅದೇ ರಿಕ್ವೆಸ್ಟ್ ಮಾಡ್ಕೊಂತ ಇದ್ದೀನಿ, ಅಂದ್ರೆ ನಿಮ್ಮ ಅನಿಸಿಕೆಗಳನ್ನ ತಕ್ಷಣ ಒಂಚೂರು ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ನಿಮ್ಮ ನಿಮ್ಮ ಮೀಡಿಯಾಗಳಲ್ಲಿ ಹಾಕಿ ನಾಳೆ ಒಂಚೂರು ಜನಕ್ಕೆ ಗೊತ್ತಾಗ್ಲಿ ಸಿನಿಮಾ ಬರ್ತಾ ಇರೋದು ಅಂತ. ಸೊ ನಾಳೆ ನೋಡ್ಬೇಕು ಜನ ಬಂದು ಯಾವ ತರ. ಇವ ಇಲ್ಲಿವರೆಗೂ ಅಂತೂ ಸೋಫಾರ್ ಸೋ ನಾವು ತುಂಬಾ ಪಾಸಿಟಿವ್ ಆಗಿದೆ, ತುಂಬಾ ಖುಷಿಯಾಗಿದ್ದೀವಿ. ಏನ್ ಅನ್ಕೊಂಡ್ ಮಾಡಿದೀವಿ, ಯಾವ್ಯಾವ ಜಾಗದಲ್ಲಿ ಜನ ನಗ್ಬೇಕು, ಯಾವ್ಯಾವ ಜನ ಜಾಗದಲ್ಲಿ ಜನ ಎಮೋಷನ್ ಆಗ್ಬೇಕು, ಸಿನಿಮಾ ನೋಡಿದ್ಮೇಲೆ ಅವ್ರ ಮನಸ್ಥಿತಿ ಹೆಂಗಿರ್ಬೇಕು ಅಂತೆಲ್ಲ ಏನ್ ಅನ್ಕೊಂಡ್ ಬರ್ದಿದ್ವಿ ಅದೆಲ್ಲ ವರ್ಕ್ ಆಗಿದೆ ಅನಿಸ್ತದೆ
ಇದರಿಂದ ಜನಕ್ಕೆ ಯಾವ ತರ ರೀಚ್ ಮಾಡಿಸ್ಬೇಕು, ಯಾವ ತರ ಇದು ಮಾಡ್ಬೇಕು ಅನ್ಕೊಂಡಿದ್ದೀರಿ ಇಂಥ ಒಳ್ಳೆ ಸಿನಿಮಾ?
ಸರ್. ನಿಜವಾಗ್ಲೂ ಆಲ್ಮೋಸ್ಟ್ ಆಲ್ ಕರ್ನಾಟಕ ಪೂರ್ತಿ ನಾನು ಪ್ರತಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಹೋಗಿ ಪ್ರೆಸ್ ಮೀಟ್ ಗಳು ಮಾಡಿದೀವಿ, ಅಲ್ಲಿ ಕಾಲೇಜ್ಗಳು ವಿಸಿಟ್ ಮಾಡಿದೀವಿ, ನಮ್ದು ಟ್ರೈಲರ್ ಗಳನ್ನ ಎಲ್ಲಾ ಕಡೆ ತೋರ್ಸಿದೀವಿ. ಒಂದಷ್ಟು ಟಾಕ್ ಸ್ಟಾರ್ಟ್ ಆಗಿದೆ ಸರ್, ಸಿನಿಮಾ ಬಗ್ಗೆ ಟಾಕ್ ಸ್ಟಾರ್ಟ್ ಆಗಿದೆ. ಬಟ್ ಜನ ಥಿಯೇಟರ್ಗೆ ತಕ್ಷಣ ಬರ್ಬೇಕಷ್ಟೇ. ಇವಾಗ ಗುರುವಾರನೇ ರಿಲೀಸ್, ನಾಳೆನೇ ರಿಲೀಸ್ ಇರೋದ್ರಿಂದ ನಾಳೆ ನಾಡಿದ್ದು ಆಚೆ ನಾಡಿದ್ದು ಅಂದ್ರೆ ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಈ ನಾಲ್ಕು ದಿನ ಏನಿದೆ ಇದೊಂದ್ ಸ್ವಲ್ಪ ಕ್ರೂಷಿಯಲ್ ಡೇಸ್. ಇಲ್ಲಿ ನನ್ ಪ್ರಕಾರ ಈ ಸಿನಿಮಾಕ್ಕೆ ಫ್ಯಾಮಿಲಿ ಆಡಿಯನ್ಸ್ ತುಂಬಾ ಬರ್ತಾರೆ, ಆಮೇಲೆ ಕಾಲೇಜ್ ಸ್ಟೂಡೆಂಟ್ಸ್ ಗಳು ಮಜಾ ಮಾಡಕ್ಕೆ ಬಂದು ಕನೆಕ್ಟ್ ಆಗ್ತಾರೆ ಅಂತ ಒಂದ್ ಅನ್ನಿಸ್ತಾ ಇದೆ ಸರ್. ಇವತ್ತು ಶೋ ಆದ್ಮೇಲೆ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ.
ಮತ್ತೆ
ಸೊ ಇನ್ನೇನಿಲ್ಲ, ನಾಳೆ ಸಿನಿಮಾ ರಿಲೀಸ್ ಇಪ್ಪತ್ತಾರನೇ ತಾರೀಕು ಆಲ್ ಓವರ್ ಕರ್ನಾಟಕ. ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಸಿನಿಮಾನ ಹೋಗಿ ನೋಡಿ. ಈ ಸಿನಿಮಾ ಚಿಕ್ಕ ಮಕ್ಕಳು ನೋಡ್ಬೋದು, ಮಕ್ಳು ಮಾಡ್ಕೋಬೇಕು ಅಂತ ಇರೋರು ನೋಡ್ಬೋದು, ಮಕ್ಳು ಆಗಿರೋರು ನೋಡ್ಬೋದು, ಮಕ್ಳು ಆಗ್ಲಿ ಅಂತ ಕಾಯ್ತಾ ಇರೋರು ನೋಡ್ಬೋದು. ಒಟ್ನಲ್ಲಿ ಇಡೀ ಫ್ಯಾಮಿಲಿ ಕೂತು ನಗ್ತಾ ನಗ್ತಾ ಖುಷಿಯಾಗಿ ನೋಡುವಂತ ಸಿನಿಮಾ X&Y. ಎಲ್ಲರೂ ಥಿಯೇಟರ್ಗೆ ನಾಳೆ ಗುರುವಾರ ಇಪ್ಪತ್ತಾರನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಎಲ್ಲರೂ thank you so much.
ಅದೇ ಸಿನಿಮಾ ನಾಳೆನೇ ರಿಲೀಸ್, ನರ್ವಸ್ ಇದೆ, ಯಾವ ತರ ಇದೆ ಅಂತ ಫುಲ್ ಜೋಶಲ್ಲಿ ಇದೆ, ನರ್ವಸ್ ಇದೆ?
ಅಫ್ಕೋರ್ಸ್ ಜೋಶಲ್ಲಿದ್ದೀವಿ, because ಒಂದ್ ಒಳ್ಳೆ ಸಿನಿಮಾ ಮಾಡಿದೀವಿ ಅನ್ನೋ ನಂಬಿಕೆ ಇದೆ. ಆ ಇವತ್ತು ಒಂದ್ ಶೋ ಮಾಡಿದ್ವಿ ಆ, ಬರೇ ಮಾಧ್ಯಮದವರಿಗೆ ಅಂತ, ಅಂಡ್ ಅವರಿಗೆಲ್ಲ ಇಷ್ಟ ಆಗಿದೆ. We hope ಆಡಿಯನ್ಸ್ಗೆ ಕೂಡ ಅಷ್ಟೇ ಇಷ್ಟ ಆಗುತ್ತೆ ಅಂತ. ಸೊ ಎಕ್ಸೈಟ್ಮೆಂಟ್ ಡೆಫಿನೆಟ್ಲಿ ಡೆಫಿನೆಟ್ಲಿ ಇದೆ, because ತುಂಬಾ ಶ್ರಮ ಪಟ್ಟು ಒಂದು ಸಿನಿಮಾ ಮಾಡೋದೇನೆ ನಾವು ಪ್ರೇಕ್ಷಕರಿಗೋಸ್ಕರ. And this is the time ನಮ್ಮ ಎಕ್ಸಾಮ್ ರಿಸಲ್ಟ್ಸ್ ಬರುತ್ತೆ ಇನ್ನು ನಾಳೆ, ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದೀವಿ ಅಷ್ಟೇ.
ಬೇರೆ ನಾಳೆ ಬರುವಂತ ಪ್ರೇಕ್ಷಕರಿಗೆ ಯಾವ ರೀತಿ ಥಿಯೇಟರ್ ಬನ್ನಿ ಅಂತ ಕರೀತಾರೆ?
ಸಿ ಡೆಫಿನೆಟ್ಲಿ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ. ನಮ್ಮ ಇಂಡಿಯನ್ ಸಿನಿಮಾದಲ್ಲಿ ನಂಗ್ ಗೊತ್ತಿರೋ ಪ್ರಕಾರ ಈ ತರ ಕಥೆನ ಯಾರು ಹೇಳ್ದಿಲ್ಲ. ಒಂದು ವಿಭಿನ್ನವಾದಂತ ಪ್ರಯತ್ನ, ಒಂದು ಚಿಕ್ಕದಾದಂತ ಚೊಕ್ಕದಾದಂತ ಟೀಮ್ ಜೊತೆಗೆ ಮಾಡಿದೀವಿ. It is pure entertainment. I have to say entertainment, entertainment, entertainment. But ಅದ್ರ ಜೊತೆಗೆ ಆ ನಮ್ಮ ಸತ್ಯ ಸರ್ದು ಮುಂಚಿನ ಮೂವೀಸ್ ಗಳನ್ನ ನೀವು ನೋಡಿದ್ರು ನಿಮ್ಗೆ ಗೊತ್ತಿರುತ್ತೆ, ಅವರು ನಮ್ಮ ಬದುಕಿನ ಸೂಕ್ಷ್ಮತೆಗಳನ್ನ ತುಂಬಾನೇ ಚೆನ್ನಾಗಿ ಹೇಳ್ತಾರೆ. ಅಂಡ್ ಈ ಸಿನಿಮಾದಲ್ಲಿ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಅವ್ರು ಹೇಳಿದ್ದಾರೆ. ಅದ್ರ ಜೊತೆಗೆ ಒಂದು ಫನ್ ರೈಡ್ ಇದೆ. ಸೊ ನೀವು ಈ ಸಿನಿಮಾನ ಥಿಯೇಟರ್ ಅಲ್ಲೇ ನೋಡ್ಬೇಕು. ಇನ್ಫ್ಯಾಕ್ಟ್ ನಮ್ಮ ಆ, ಹರ್ಷ ಸರ್, ಕೌಶಿಕ್ ಹರ್ಷ ಮ್ಯೂಸಿಕ್ ಕೂಡ ತುಂಬಾನೇ ಎನರ್ಜೆಟಿಕ್ ಆಗಿ ಕೇಳಿಸುತ್ತೆ. ಆ ಥಿಯೇಟರ್ ಫೀಲ್ ಇದೆ ಅಲ್ಲ, ಅದು ನಿಮ್ಗೆ ಮನೆಯಲ್ಲಿ ಸಿಗಲ್ಲ. ಸೊ ದಯವಿಟ್ಟು ದಯವಿಟ್ಟು ಓ ಟಿ ಟಿಗೆ ಅಂತ ವೇಟ್ ಮಾಡ್ಬೇಡಿ, because I don't know, ನಾವು I guess O T T ಹಾಕ್ತೀವೋ ಇಲ್ಲ ಅನ್ನೋದನ್ನು ಗೊತ್ತಿಲ್ಲ, ತುಂಬಾ ಟೈಮ್ ಆಗುತ್ತೆ. ಇಂಥ ಒಳ್ಳೆ ಸಿನಿಮಾನ ನಾನ್ ಮಾಡಿದೀನಿ ಅಂತ ಹೇಳ್ತಾ ಇಲ್ಲ, as an audience I guess ನಾನು ಈ ಸಿನಿಮಾ ನೋಡಿದ್ರೆ ಕೂಡ ನನ್ಗೆ ತುಂಬಾ ಇಷ್ಟ ಆಗ್ತಿತ್ತು. I guess ಎಲ್ಲೋ ಒಂದ್ ಕಡೆ ನಾನ್ ಮಾಡ್ಬೇಕಿತ್ತು ಈ ಸಿನಿಮಾ ಅಂತ ಅನ್ಕೊಂತಿದ್ದೇನೋ. ಬಟ್ ಇವತ್ತು ಆ, ನನ್ಗೆ ಅಂತ ಸಿನಿಮಾದ ಪಾರ್ಟ್ ಆಗಿರೋದಕ್ಕೆ ತುಂಬಾನೇ ಖುಷಿ ಇದೆ. ದಯವಿಟ್ಟು ಬಂದು ಚಿತ್ರಮಂದಿರದಲ್ಲೇ ಸಿನಿಮಾನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂತೀನಿ ಎಲ್ಲ ಆಡಿಯನ್ಸ್ಗೆ. ದಯವಿಟ್ಟು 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 ಬನ್ನಿ.
Thank you.
Thank you, thank you so much.
ಆಯ್ತು ಸರ್, ಹೇಳಿ ಸರ್, ಪ್ರೀಮಿಯರ್ ಶೋ ಇತ್ತು, ಸಿನಿಮಾ ಬಗ್ಗೆ, ನಾಳೆ ರಿಲೀಸ್.
ಹೌದು, ಆ, ನಮ್ ಸತ್ಯಂಗೆ ಮೊದಲನೇದಾಗಿ ಆಕ್ಟ್ ಮಾಡ್ತೇನೆ. ಆಲ್ the best ಹೇಳಲ್ಲ, ಕಂಗ್ರಾಟ್ಸ್ ಹೇಳ್ತೀನಿ. ಯಾಕೆಂದ್ರೆ ಸಿನಿಮಾ ನೋಡಿದೆ, ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ರಾಮ ರಾಮನಲ್ಲಿ ಹೇಳಿದ್ವಿ ನೀನ್ ಆಕ್ಟ್ ಮಾಡು ಅಂತೇಳಿ, ಆದ್ರೆ ಅವನು ಸ್ಕ್ರೀನ್ ಮುಂದೆ ಬಂದಿರಲಿಲ್ಲ, ಸ್ಕ್ರೀನ್ ಹಿಂದೆ ಇದ್ದ. ಖಂಡಿತವಾಗ್ಲೂ ನೀವೇನ್ ಅನ್ಕೊಂಡ್ ಬರ್ತೀರಾ ಆ ತರ ಸಿನಿಮಾ ಅಲ್ಲ. ಆ, ಕನ್ನಡದಲ್ಲಿ ಈ ತರದ್ದೊಂದು ಎಕ್ಸ್ಪೆರಿಮೆಂಟ್ ಏನ್ ಪ್ರಯೋಗಾತ್ಮಕ ಅಂತಾರೆ, ಈ ತರದ್ ನಡೆದೇ ಇಲ್ಲ. ಅದನ್ನ ಇಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಅಲ್ಲಿ ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡೋ ತರ. ಆಮೇಲೆ ಲೆಂತ್ ಕೂಡ ಅಷ್ಟೇನೆ, ಅದಕ್ಕೆ ಎಷ್ಟ್ ಬೇಕಷ್ಟೇ, ಸುಮ್ನೆ ಎಕ್ಸ್ಟ್ರಾ ಏನೋ ಹಾಕತ್ತಾರ ಆತರ ಮಾಡಿಲ್ಲ. ಒಂದು ಐವತ್ತಷ್ಟೇ ಇರೋದ್ ಲೆಂತ್. ಎಷ್ಟು ಬೇಗ ಹೋಗುತ್ತೆ ಮತ್ತೆ ಹೆಂಗ್ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಅದ್ರ ಜೊತೆಗೆ ಕೆಲವೊಂದು ಎಮೋಷನ್ಸ್ ನ ತುಂಬಾ ಚೆನ್ನಾಗಿ ಹೇಳಿದ್ದಾನೆ. ಅನಾಥಾಶ್ರಮ ಆಗಿರ್ಬೋದು, ವೃದ್ಧಾಶ್ರಮ, ಅಲ್ಲಿ ಬಿಡೋರ್ ಮನಸ್ಥಿತಿ ಮತ್ ನಾವ್ ಹೆಂಗಿರ್ಬೇಕು, ಅದೆಲ್ಲ ಕೆಲವೊಂದನ್ನ ಫ್ಯಾಮಿಲಿ ವ್ಯಾಲ್ಯೂಸ್ ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾನೆ ನಮ್ ಸತ್ಯ. ಇಡೀ ತಂಡಕ್ಕೆ ಆಲ್ the best. ಖಂಡಿತವಾಗ್ಲೂ ನೀವು ಬನ್ನಿ, ಯಾವ್ದೇ ಕಾರಣಕ್ಕೂ ಮಿಸ್ ಮಾಡ್ಬೇಡಿ. ಮಗು ಏನ್ ಹೇಳ್ತಾರೆ, ಮಗು ತರದ್ ಒಂದು ಸಿನಿಮಾ ಇದು. ಖಂಡಿತವಾಗ್ಲೂ ಬನ್ನಿ, ಮಗು ತರನೇ ನೀವು ಎಂಜಾಯ್ ಮಾಡ್ತಾ ಮಗುನೇ ಆಗೋಗ್ತೀರಾ ಈ ಸಿನಿಮಾ ನೋಡಿ ಅಂತ ಹೇಳಕ್ ತುಂಬಾ ಖುಷಿ ಆಗುತ್ತೆ. ಮಿಸ್ ಮಾಡ್ದಂಗೆ ನಾಳೆ ರಿಲೀಸ್ ಆಗಿ ರಿಲೀಸ್ ಆಗ್ತಿದೆ. ನಾಳೆ ಅಂದ್ರೆ ಇಪ್ಪತ್ತಾರು. ಮಿಸ್ ಮಾಡ್ದಂಗೆ ಬಂದು ಇಡೀ ನಮ್ಮ ಎಕ್ಸ್ ವೈ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರ್ಲಿ. ಅದ್ರ ಜೊತೆ ಎಕ್ಸ್ ವೈ ಜೊತೆಗೆ ನಮ್ಮ ಇಡೀ ಕನ್ನಡ ಚಿತ್ರರಂಗದ ಮೇಲೆ ನಿಮ್ಮೆಲ್ಲರ ಆಶೀರ್ವಾದ ಎಂದಿನಂತೆ ಕನ್ನಡ ಇರ್ಲಿ ಅಂತ ಆ, ಕೇಳ್ಕೊತೀನಿ. Thank you, thanks, ನಮಸ್ಕಾರ.
ಸಿನಿಮಾ ನೋಡಿದ್ರೆ ಮಾಧ್ಯಮ ಅನ್ಸುತ್ತೆ, ನಾಳೆ ಕೂಡ ರಿಲೀಸ್ ಆಗ್ತದೆ.
ಹೌದು, ಸಿನಿಮಾ ತುಂಬಾ ಚೆನ್ನಾಗಿದೆ. ನಾನು ಆ, ಈ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದೀನಿ. ಆಸ್ ಅನ್ ಆಕ್ಟರ್ ಅಲ್ಲದೆ ನಾನು ಇವತ್ತು ಒಬ್ಬ ಪ್ರೇಕ್ಷಕಿಯಾಗಿ ಸಿನಿಮಾನ ನೋಡಿದಾಗ, ಆ ಸ್ಕ್ರೀನ್ ಇಂದ ಹೊರಗ್ ಬಂದು ನೋಡುವಾಗ ಪ್ರತಿಯೊಂದು ಕ್ಯಾರೆಕ್ಟರ್ ಜೊತೆಗೂ, ಪ್ರತಿಯೊಂದು ಶಾಟ್, ಪ್ರತಿಯೊಂದು ಸೀನ್ ಅಂಡ್ ಸತ್ಯ ಅವ್ರ ತಲೆ ಯಾವ್ದ್ರಲ್ಲಿ ದೇವ್ರು ಮಾಡಿದಾನೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅವರು ಮೆಸೇಜಸ್ ನ ಹೇಳಿರುವಂತಹ ರೀತಿ ಏನಿದೆ, ತುಂಬಾ ಸಟಲ್ ಆಗಿ, ತುಂಬಾ ಎಕ್ಸಾಜರೇಟ್ ಮಾಡದೆ, ಫಸ್ಟ್ ಇಂದ ಹಿಡಿದು ಲಾಸ್ಟ್ ವರ್ಗು ತುಂಬಾನೇ ಸೊಗಸಾಗಿ ಬಂದಿದೆ.
X and Y title ತುಂಬಾ ಚೆನ್ನಾಗಿದೆ ಅಂಡ್ ಸ್ಟೋರಿ ಅದ್ಭುತವಾಗಿದೆ. ನಾ ಹೇಳೋ ಹಾಗೆ ಯೂನಿಕ್, ಡಿಫ್ರೆಂಟ್ ಅಂತ ಹೇಳ್ತಾರಲ್ಲ, this is really unique. ತುಂಬಾನೇ ಡಿಫ್ರೆಂಟ್ ಆಗಿದೆ. ಪ್ರತಿಯೊಂದು ಪಾತ್ರದ ಜೊತೆಗೂ ನೋಡ್ತಾ ಇದ್ರೆ ಕನೆಕ್ಟ್ ಆಗ್ತೀವಿ ನಾವು. We get connected to each and every character of the movie. ನಾಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ, ಆಶೀರ್ವಾದ ಬೇಕು. ನಗ್ತಾ ನಗ್ತಾ ಅಳಿಸ್ಬಿಟ್ರು ಸತ್ಯ ಅವರು ಎಲ್ರು. <laughs> ತುಂಬಾ ಚೆನ್ನಾಗಿದೆ. ಪ್ಲೀಸ್ ಎಕ್ಸ್ಪೀರಿಯನ್ಸ್ ಮಾಡಿ, ಥಿಯೇಟರ್ಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. Thank you.
Yes madam, cinema ನೋಡಿದ್ರೆ ಹೆಂಗ್ ಅನಿಸುತ್ತೆ?
ನಮಸ್ಕಾರ ಎಲ್ರಿಗೂ. X and Y ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ ನಾನು. I am a part of this film. ಅದಕ್ಕಿಂತ ಹೆಚ್ಚಾಗಿ ಇವಾಗ ನಾ ಎಲ್ಲ ಯಾವುದೇ ಒಂದು ಸಿನಿಮಾ ನೋಡಿದಾಗ ಟೆಕ್ನಿಕಲ್ ಆಗಿ ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ, ಬ್ಯಾಕ್ ಗ್ರೌಂಡ್ ಸ್ಕೋರ್ಸ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಈ ತರ ಎಲ್ಲ ಹೇಳೋದಕ್ಕಿಂತ ಇಲ್ಲಿ ಎಲ್ಲವೂ ಚೆನ್ನಾಗಿದೆ. ರೈಟ್ ಫ್ರಮ್ ಟೈಟಲ್ ಕಾರ್ಡ್ ಇಂದ ಹಿಡಿದು ಕೊನೆ ಶುಭಂ ವರ್ಗುನು ಪ್ರತಿಯೊಂದು ಚೆನ್ನಾಗಿದೆ. ಒಂದು ಆ, ಸತ್ಯ ಸರ್ ಕೆಲ್ಸದ ಬಗ್ಗೆ ಏನ್ ಹೇಳ್ಬೇಕು ಅಂದ್ರೆ, ಒಂದು ಮಗುನ ಹೇಗೆ ತಾಯಿ ಜೋಪಾನವಾಗಿ ಕಾಪಾಡ್ತಾಳೋ ಆ ತರ ಈ ಒಂದು ಸಿನಿಮಾನ ಪ್ರತಿಯೊಂದು ಹೆಜ್ಜೆಲೂ ಅವರು ಅಷ್ಟೇ ಇಂಟ್ರೆಸ್ಟ್ ಕೊಟ್ಟು ಒಂದು ಸಿನಿಮಾನ ನೋಡಿ ಮಾಡಿದ್ದಾರೆ. ಆ ಓವರ್ ಆಲ್ ಹೇಳ್ಬೇಕು ಅಂದ್ರೆ, ನೀವ್ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ನಿಮಗೆ ನಗು ಮತ್ತೆ ಅಳು, ಎಮೋಷನ್ಸ್ ಮತ್ತೆ ಆ ಒಂದು ಹ್ಯೂಮರ್ ಎರಡನ್ನೂ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ದಿರೋ ಅಷ್ಟು ತುಂಬಾ ಚೆನ್ನಾಗಿ ಸಿನಿಮಾನ ಮಾಡಿದ್ದಾರೆ. ಆ ಖುಷಿ ಆಗತ್ತೆ. ಆ, ನಾನು ಒಂದು ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತೀನಿ ಅನ್ನೋದೇ ಒಂದು ಖುಷಿ ಆಗತ್ತೆ. X and Y ಆ ಇಡೀ ತಂಡಕ್ಕೆ, ಸಿನಿಮಾಗೆ ಗೆಲುವು ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ದಯವಿಟ್ಟು ಎಲ್ಲರೂ ಮಿಸ್ ಮಾಡದೆ X and Y ಸಿನಿಮಾನ ನೋಡಿ. Thank you.
X and Y ಕನ್ನಡದ ಕಣ್ಮಣಿಗಳೆಲ್ಲ ನೋಡ್ಲೇಬೇಕಾದಂತ ಚಿತ್ರ, ಮಿಸ್ ಮಾಡಬೇಡಿ.
ಆ, ನಮಸ್ಕಾರ, ಆ, ನಾನು ಸುಂದರ್. X and Y Satyaprakash ಅವರ ಮುಂದಿನ ಚಿತ್ರ ತೆರೆ ಕಾಣ್ತಾ ಇದೆ. ಆ ತುಂಬಾ ಆಂಟಿಸಿಪೇಷನ್ ಇರುವಂತಹ ಸಿನಿಮಾ. ಯಾಕೆ ಅಂದ್ರೆ ಫ್ರಮ್ the making ದೃಷ್ಟಿಯಿಂದ ಇರ್ಬೋದು, ಕತೆ ಕಂಟೆಂಟ್ ದೃಷ್ಟಿಯಿಂದ ಇರ್ಬೋದು, ಹೀಗೆಲ್ಲವೂ ಬೇರೆ ತರ ವಿನೂತನವಾದ ಪ್ರಯತ್ನವನ್ನ ಸತ್ಯಪ್ರಕಾಶ್ ಅವರು ಪ್ರತಿ ಸಿನಿಮಾದಲ್ಲೂ ಮಾಡ್ತಾ ಬಂದಿದ್ದಾರೆ. ಅವತ್ತು ರಾಮ ರಾಮರೇ, ಒಂದಲ್ಲ ಎರಡಲ್ಲ, ಮ್ಯಾನ್ ಆಫ್ the match, ಹೀಗೆ ಅವರು ಬೇರೆ ಜನರು, ಬೇರೆ ಟೋಟಲಿ ಬೇರೆ ಆ, ಯೋಚನೆಗಳು ಇಟ್ಕೊಂಡ ಕತೆಗಳ ಕಥಾವಸ್ತುನೇ ಅವರು ಆರಿಸ್ಕೋತಾ ಬಂದಿದ್ದಾರೆ. X and Y ಇದಕ್ಕೆ ಹೊರತಲ್ಲ. ಮ- ಆದ್ರೆ ಅದೆಲ್ಲದಕ್ಕಿಂತಲೂ ಡಿಸ್ಟಿಂಕ್ಟ್ ಆಗಿ ನಿಲ್ಲೋದು ಇದು ರಂಜನೀಯವಾದ ಒಂದು ಸಿನಿಮಾ. It is not ಈ ಅವಾರ್ಡ್ಗಾಗಿ ಅಥವಾ ಅಂತ ತುಂಬಾ ಗಹನವಾದ ವಿಷಯನ ಬ- ಬಹಳ ತಲೆ ಮೇಲೆ ಹೊತ್ಕೊಂಡು ಬರ್ಬೇಕಾದಂತ ಆ, ತರ ಅದನ್ನ ಪ್ರೆಸೆಂಟ್ ಮಾಡಿದ್ದಾರೆ ಅಂತ ಅಲ್ಲ. ತುಂಬಾ ರಂಜನೀಯವಾಗಿ ಕಚಗುಳಿ ಇಡುವಂತ ಹಾಸ್ಯ, ಸನ್ನಿವೇಶಗಳು ಮತ್ತೆ ತುಂಬಾ ನ್ಯಾಚುರಲ್ ಆದ ಪರ್ಫಾರ್ಮೆನ್ಸಸ್. ಸತ್ಯ ಆ, ಸತ್ಯಪ್ರಕಾಶ್ ಅವರು ಆ, ತಾವೇ ಖುದ್ದು ಒಂದು ಮುಖ್ಯ ಪಾತ್ರವನ್ನು ಮಾಡಿದ್ದಾರೆ. ಅವರು he comes out as a pleasant surprise. ಬಹಳ ಮುದ್ದಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ, ಬೃಂದ ಆ, ನಮ್ಮಲ್ಲಿ ಆ, ಹೆಚ್ಚು ಬಳಸ್ಕೊಳ್ಳದೆ ಇರುವಂತಹ ಪ್ರತಿಭೆ ಅಂತ ಅನ್ಸುತ್ತೆ. ಅದು ಬಹಳ ಅದ್ಭುತವಾದ ಕಲಾವಿದೆ. ಅವರು ಅವ್ರಿಗೆ ಆ ಪ್ಲಾಟ್ಫಾರ್ಮ್ ಅಂತ ಒಂದು ಸಿಕ್ಕಿದೆ. ನ- ಅಥರ್ವ ಆ, ತುಂಬಾ ಇಂಟೆನ್ಸ್ ಆಗಿ ಮಾಡುವಂತಹ ಈ ಪಾತ್ರ, ಆ ಪಾತ್ರ ಅಥರ್ವ ಅವ್ರು ಮಾಡಿರೋ ಪಾತ್ರ ಮಾಡೋದು ಸುಲಭ ಅಲ್ಲ, ಅದನ್ನ ಬಹಳ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಮ್ಯೂಸಿಕ್ ಬಹಳ ಫ್ರೆಶ್ ಆದ ಮ್ಯೂಸಿಕ್, ಹೊಸ ಮ್ಯೂಸಿಕ್ ಡೈರೆಕ್ಟರ್, ಹಾಡುಗಳೆಲ್ಲ ಬಹಳ ಚೆನ್ನಾಗಿದೆ. ಆ, ನೀವು ಈಗಾಗಲೇ ನೋಡಿರ್ಬಹುದು, ಗೋವಿಂದ ಸ್ವಾಮಿ ಆಗಿರ್ಬೋದು, ಆ, ಯಾಕೆ ಈ ತರ, ರಾಜೇಶ್ ಕೃಷ್ಣ ಅವರು ಹಾಡಿರೋ ಯಾಕೆ ಈ ತರ, ಇದೆಲ್ಲವೂ ಬಹಳ ಆ, ಹೊಸತನದಿಂದ ಮತ್ತೆ ಯೂತ್ಗೆ ಎಸ್ಪೆಷಲಿ ಇವತ್ತಿನ ಜನರೇಷನ್ ಅವ್ರು ಯಾರು they don't mind ಯಾರು ಆಕ್ಟ್ ಮಾಡ್ತಾ ಇದಾರೆ, ಯಾವ ಸ್ಟಾರ್ ಇದಾರೆ, ಯಾರು ಮ್ಯೂಸಿಕ್ ಇದು ಯಾವ್ದನ್ನು ನೋಡದೆ ಮುಕ್ತವಾಗಿ ಅಕ್ಸೆಪ್ಟ್ ಮಾಡ್ಕೊಳ್ಳುವಂತ ನಮ್ಮ ಯೂತ್ ಇದನ್ನ ಡೆಫಿನೆಟ್ ಆಗಿ ಇಷ್ಟಪಡ್ತಾರೆ. We only hope that it will reach.
Sir, ಹೇಗೆ ಸಿನಿಮಾ ಕೂಡ ತುಂಬಾ ನಾಳೆ ಕೂಡ ರಿಲೀಸ್ ಆಗ್ತದೆ, ಏನು ಅನಿಸ್ತು?
ಸರ್, ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ನಾನು ಈ ಸಿನಿಮಾನ ಎರಡ್ ಸರಿ, ಇದು ಎರಡನೇ ಬಾರಿ ನೋಡ್ತಾ ಇರೋದು. ಅವತ್ತು ನೋಡಿದ್ದಕ್ಕಿಂತ ಇವತ್ತು ವಾವ್ ಅಂತ ಅನ್ಸಿದೆ. ಆಮೇಲೆ ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ನಾನು ತುಂಬಾ ಹೆಮ್ಮೆ ಅನ್ಸುತ್ತೆ ಮತ್ತೆ ನಿಜಕ್ಕೂ ನಾನು ಪುಣ್ಯ ಮಾಡಿದ್ದೆ ಅನ್ಕೋತೀನಿ. ಯಾಕಂದ್ರೆ ಸತ್ಯ ಸರ್ ಅವರ ಸಿನಿಮಾ ಅಂತಂದ್ರೆ ಏನು ಬೇರೆ ಏನು ಹೇಳಂಗೇ ಇಲ್ಲ, ಮಾತಾಡೋಂಗಿಲ್ಲ. ಅವ್ರ ಸಿನಿಮಾದಲ್ಲಿ ಪ್ರತಿಯೊಂದು ಕತೆಗಳಲ್ಲೂ ಕೂಡ ಒಂದು ಏನಾದ್ರು ಒಂದು ಅರ್ಥಗರ್ಭಿತವಾದ ಒಂದು ಮೆಸೇಜ್ ಅಂತ ಇದ್ದೇ ಇರುತ್ತೆ. ಅದೇ ತರ ಈ ಒಂದು X&Y ಸಿನಿಮಾದಲ್ಲಿ ಕೂಡ ಒಂದು ಅದ್ಭುತವಾದ ಒಂದು ಆ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸಿನಿಮಾ. ನಾವು ಸುಮ್ಮನೆ ಹೇಳೋದಲ್ಲ, ಅದು ಭಾವನಾತ್ಮಕವಾದಂತ ಒಂದು ಅದ್ಭುತವಾದ ಕತೆ ಇದು. ನಾಳೆ ರಾಜ್ಯಾದ್ಯಂತ ಎಲ್ಲಾ ಕಡೆ ರಿಲೀಸ್ ಆಗ್ತಾ ಇದೆ. ನಮ್ಮ ಕೊಳ್ಳೇಗಾಲದಲ್ಲೂ ಕೂಡ ಶಾಂತಿ ಥಿಯೇಟರ್ ರಿಲೀಸ್ ಆಗ್ತಾ ಇದೆ. ಸೊ ಪ್ರತಿಯೊಬ್ರು ಎಲ್ಲಾರು ಹೋಗಿ ಮನೆ ಮಂದಿ ಎಲ್ಲ ಕೂತು ನೋಡುವಂತ ಸಿನಿಮಾ. ಎಲ್ಲಾರು ಹೋಗಿ ಸಿನಿಮಾ ನೋಡಿ. ಆ ಎಲ್ಲ ಹೊಸ ಕಲಾವಿದರುಗಳಿದ್ದಾರೆ, ಹಳಬರಿದ್ದಾರೆ, ಎಲ್ಲಾರು ಇದ್ದಾರೆ. ಎಲ್ಲಾರು ಪ್ರೋತ್ಸಾಹಿಸಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ತುಂಬಾ ಚೆನ್ನಾಗಿದೆ. ಮತ್ತೆ ಮ್ಯೂಸಿಕ್ ಅಲ್ಲಿ ಬಂದ್ರೆ ನಮ್ಮ ಹರ್ಷ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಸರ್. ಆ ಒಂದು ಕುಂತಿಕರ್ಣ ಸಾಂಗ್ ಇವತ್ತು ಸಂಜೆ ನಾಲ್ಕು ಗಂಟೆ ಬಿಡುಗಡೆ ಆಗ್ತಾ ಇದೆ. ಆ ನಿಜಕ್ಕೂ ಬಹಳ ಕಾಣುವಂತ ಸಾಂಗ್ ಅದು. ನನಗೆ ನನಗಂತೂ ಎಕ್ಸ್ಪೆಷಲಿ ತುಂಬಾ ಇಷ್ಟವಾದಂತ ಸಾಂಗ್ ಅದು. ಇಷ್ಟುವರೆಗೂ ಎಲ್ಲಿ ನಮ್ಮ ಕನ್ನಡ ಸಿನಿಮಾ ಚಿತ್ರರಂಗದಲ್ಲಿ ಕ- ಕುಂತಿ ಕರ್ಣ ಅವರ ಸಾಂಗ್ಗಳು ಬಂದಿದೆಯೋ ಅವನ್ನೆಲ್ಲ ಒಟ್ಟಿಗೆ ಮಾಡಿದ್ರೆ, ಅಮ್ಮ- ಅದನ್ನ ಒಟ್ಟಿಗೆ ಮಾಡಿದ್ರೆ ಒಂದಾದ್ರೆ ಇದು ಅದಕ್ಕಿಂತ ಒಂದ್ ಪಟ್ಟು ಮೇಲೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ಅದ್ಭುತವಾಗಿದೆ, ನನಗೆ ತುಂಬಾ ಕಾಡುತ್ತೆ ಅದು. ಇವತ್ತು ಸಂಜೆ ಅದು ಕೂಡ ನಮ್ಮ ಸತ್ಯ ಮ್ಯೂಸಿಕ್ ಅಲ್ಲಿ ಯೂಟ್ಯೂಬ್ ಚಾನಲ್ ಅಲ್ಲಿ ರಿಲೀಸ್ ಆಗ್ತದೆ. ದಯವಿಟ್ಟು ಎಲ್ಲರೂ ನೋಡಿ, ಪ್ರೋತ್ಸಾಹಿಸಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much. ನಾಳೆ ಬಂದು ಸಿನಿಮಾ ನೋಡಿ. Thank you so much.
Songs ಈಗಾಗಲೇ ಮೂರ್ ಸಾಂಗ್ಸ್ ನೀವು ಕೇಳಿದ್ರಿ. ಇವತ್ತು ನಾಲ್ಕು ಗಂಟೆಗೆ ನಮ್ದು ಕುಂತಿಕರ್ಣ ಅನ್ನೋ ಒಂದು ಪ್ರಸಂಗದ ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ವಿ. ಅಂಡ್ ಈ ಸಿನಿಮಾದಲ್ಲಿ ಒಟ್ಟು ಏಳು ಪ್ರಸಂಗ ಬರುತ್ತೆ, ಒಟ್ಟು ಐದ್ ಸಾಂಗ್, ಟೂ ಬಿಟ್ ಸಾಂಗ್ಸ್ ಬರುತ್ತೆ. ಅಂಡ್ ಇದರಲ್ಲಿ ನಮ್ ಡೈರೆಕ್ಟರ್ ಸತ್ಯ ಸರ್ ಒಂದು ಇನ್ಸ್ಟಾಗ್ರಾಮ್ ಸಾಂಗ್ ಹಾಡಿದ್ದಾರೆ. ಸೊ it's total package. ಎಲ್ಲ ನೀವು ಕೇಳಿ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತೀನಿ. Thank you so much. ನಾಳೆ ನಮ್ಮ ಸಿನಿಮಾ X&Y ನಾಳೆ ತೆರೆ ಮೇಲೆ ಬರ್ತಾ ಇದೆ. ಎಲ್ಲರೂ ನೋಡಿ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಈ ಸಿನಿಮಾಕ್ಕೆ ನನ್ನ ಪ್ರಕಾರ ಎಲ್ಲ ಬ್ಯೂಟಿಫುಲ್ ಆಗಿ ಬಂದಿದೆ. ಸೊ ಎಲ್ರಿಗೂ ಇಷ್ಟ ಆಗುವಂತ ಸಿನಿಮಾ, ದಯವಿಟ್ಟು ನೋಡಿ ಪ್ರೋತ್ಸಾಹಿಸಿ. Thank you so much.
Sir, cinema ಪೂರ್ತಿ ನಕ್ಕೊಂತಾನೆ ಇದ್ರಿ, ಲಾಸ್ಟಿಗೆ ಎಲ್ರಿಗೂ ನೀರ್ ತರಿಸಿದ್ರಿ. ಏನ್ ಅನ್ಸ್ತು ಸಿನಿಮಾ?
ನನಗೆ ತುಂಬಾ ಖುಷಿ ಇದೆ ಸಿನಿಮಾ ನೋಡಿ. ಆ, ನಾನೇ ನಮ್ಮ ಸಿನಿಮಾ ಹೊಗಳಿದ್ರೆ ಚೆನ್ನಾಗಿರಲ್ಲ, ನೀವು ಹೇಳ್ಬೇಕು ಸರ್ ನಮ್ಮ ಸಿನಿಮಾ ನೋಡಿ ಅಂತ. ನಾನು ಅದೇ ಕೇಳ್ಕೊಳ್ಳೋದು, ಓ ಟಿ ಟಿ ತನಕ ಬರೋ ತನಕ ಕಾಯ್ಬೇಡಿ, ದಯವಿಟ್ಟು ನಮ್ಮ ಸಿನಿಮಾ ನೋಡಿ. ನಮಗ್ ನಂಬಿಕೆ ಇದೆ ಚೆನ್ನಾಗಿರೋ ಸಿನಿಮಾ ಮಾಡಿದೀವಿ ಅಂತ. ಹ್ಮ್, ನಮ್ಮಂತ ಹೊಸ ಕಲಾವಿದರು ಆಮೇಲೆ ಸಪೋರ್ಟ್ ಮಾಡಿ. ಹಂಗೆ ನೀವು ಥಿಯೇಟ್ರಿಗೆ ಬಂದ್ರೆ ನಮ್ಮ ಪ್ರೊಡ್ಯೂಸರು ನಮ್ಮ ಡೈರೆಕ್ಟರ್ಗೆ ಸಪೋರ್ಟ್ ಆಗುತ್ತೆ, ಇನ್ನೊಂದ್ ಸಿನಿಮಾ ಮಾಡಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ನಮಗೆ ಇನ್ನೂ ಜಾಸ್ತಿ ಕೆಲಸ ಸಿಗುತ್ತೆ. ಸೊ ಎಲ್ರು ಬಂದು ಥಿಯೇಟರ್ ಸಿನಿಮಾ ನೋಡಿ. ಈಗಾಗ್ಲೇ ನೀವು ನೋಡಿದಿರ, ಎಲ್ರು ನೋಡಿದಿರ, ನಿಮ್ಗೆಲ್ಲ ಖುಷಿ ಆಗಿದೆ ಸಿನಿಮಾ. ಸೊ ನನ್ನ ಆಡಿಯನ್ಸ್ಗೂ ಖುಷಿ ಆಗುತ್ತೆ ಅಂತ ನಂಬಿಕೆ ಇದೆ. ಎಲ್ರು ಥಿಯೇಟರ್ಗೆ ಬಂದು ನೋಡಿ. Thank you.
ತಾವೇನ್ ಹೇಳ್ತೀರಾ ಸರ್? ತುಂಬಾ ಇಷ್ಟಪಟ್ಟಂತ ಜೋಡಿ.
ಆಕ್ಚುಲಿ ನೀವ್ ಹೇಳ್ಬೇಕು ನಿಮಗೆ ಏನ್ ಅನ್ಸ್ತಾ ಇದೆ ಅಂತ.
ಸೀರಿಯಸ್ಲಿ ಚೆನ್ನಾಗಿದೆ.
ನಾವು ಮಾಡಿದೀವಿ, ನಮ್ಗೆ ಹೆಂಗೋ ತುಂಬಾ ಚೆನ್ನಾಗಿದೆ ಅಂತ ನಾವು ಹೇಳ್ತೀವಿ. ಆಡಿಯನ್ಸ್ ಆಗಿ ನೀವ್ ಹೇಳ್ಬೇಕು. ಹೋಪ್ಫುಲಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾವು ನಂಬ್ತೀವಿ. ಹಾಗೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಒಂದ್ ಸಿನಿಮಾ. ಆ ಮಂಗಳೂರಲ್ಲಿ ಶೂಟಿಂಗ್ ಆಯ್ತು, ಬಿಸಿಲು ಮಳೆಯಲ್ಲಿ ಮಾಡಿರುವಂತ ಸಿನಿಮಾ. ಆ ಸತ್ಯ ಸರ್ ಮೂವೀಸ್ ನಾರ್ಮಲ್ ಆಗಿ ಹೇಗಿರುತ್ತೋ ಹಾಗಿಲ್ದೆ ತುಂಬಾನೇ ಡಿಫ್ರೆಂಟ್ ಆಗಿ X&Y ಅಂತ ಒಂದ್ ಚಿತ್ರನ ಮಾಡಿದೀವಿ. ಎಲ್ಲಾ ಕ್ಯಾರೆಕ್ಟರ್ನು ಬ್ಯೂಟಿಫುಲ್ ಆಗಿ ಬಂದಿದೆ. ಆ, ಅಥರ್ವ ಆಗ್ಲಿ, ಬೃಂದ ಅವರಾಗ್ಲಿ, ಸತ್ಯ ಸರ್ ಆಗ್ಲಿ, ತುಂಬಾ ನ್ಯಾಚುರಲ್ ಆಗಿ ಮಾಡಿದೀವಿ. ನಾನು ಅಷ್ಟೇ ಒಂದು ಆಶಾ ಅನ್ನೋ ಒಂದು ಕ್ಯಾರೆಕ್ಟರ್ ಕಾಣಿಸ್ಕೊಂತೀನಿ. ಆ ಎಲ್ರು ಪ್ಲೀಸ್ ದಯವಿಟ್ಟು ಟ್ವೆಂಟಿ ಸಿಕ್ಸ್ ನಾಳೆ ಥಿಯೇಟರ್ಗೆ ಹೋಗಿ ನೋಡ್ಬೇಕು ಅಂತ ಕೇಳ್ಕೊತೀನಿ. ಆ, ಅಥರ್ವ ಹೇಳ್ದಾಗೆ ಓ ಟಿ ಟಿ ಅಲ್ಲಿ ಬರೋವರೆಗೂ ಕಾಯ್ಬೇಡಿ ಪ್ಲೀಸ್. ಆ ನಮಗೂ ಮುಂದೆ ತುಂಬಾ ಒಳ್ಳೆ ಪಾತ್ರಗಳು ಮತ್ತೆ ಒಳ್ಳೆ ಕೆಲಸ ಸಿಗ್ಬೇಕು ಅಂದ್ರೆ ನೀವು ಹೋಗಿ ನೋಡ್ಬೇಕು. ದಯವಿಟ್ಟು ಸಪೋರ್ಟ್ ಮಾಡಿ, ಎಲ್ರು ಹೋಗಿ ಆ ಮುಂದೆ ಎಲ್ರಿಗೂ ರೀಚ್ ಆಗೋ ತರ ಮಾಡಿ ಅಂತ ಕೇಳ್ಕೊತೀನಿ.